So guys, ಎಲ್ಲರಿಗೂ ಹ್ಯಾಪಿ ದಿವಾಳಿ ಆ್ಯಂಡ್ ಎಲ್ಲರಿಗೂ welcome back to my day thirty one out of hundred day vlogging challenge.
Okay, let's go.
Basically Diwali preparation vlog ನಿನ್ನೆ ಹಾಕಿದ್ದೆ. ಅದರಲ್ಲಿ ಒಂದಿಷ್ಟು ಗೈಸ್, ಅದರಲ್ಲಿ ಒಂದಿಷ್ಟು ದೀಪವನ್ನ ಹಚ್ಚಿದ್ವಿ, ದೀಪನ ಹಚ್ಚಿದ್ವಿ, ಹಾಗೆ ಲೀವ್ಸ್ ಎಲ್ಲ ಹಾಕಿದ್ವಿ, ಮಾವಿನಲ್ಲಿ ಹಾಕಿದ್ವಿ ಮನೆ ಬಾಗಿಲ ಹತ್ರ. ಅಂಡ್ ಇವತ್ತಿನ vlog ಅಲ್ಲಿ ನಾವು ಕಂಪ್ಲೀಟ್ಲಿ ಪಟಾಕಿ ಆರ್ಸಕ್ ಹೋಗ್ತಾ ಇದೀವಿ. ಯಾವ್ಯಾವ ಪಟಾಕಿ ನಮ್ಮ ಲೆವೆಲ್ ಅಂದ್ರೆ ನಾವು ದೊಡ್ಡವರಾಗಿದ್ವಲ್ಲ, ನಮ್ಮ ಲೆವೆಲ್ ಯಾವ ಪಟಾಕಿ ಇದೆ ಅಂತ ಅದನ್ನ ತಗೊಬೇಕು. ಅಂಡ್ ಈ ವಿಷಯ ನಮ್ಮ ಡ್ಯಾಡಿ ಗೊತ್ತಿಲ್ಲ ಗೈಸ್, ಯಾವ ತರ ಪಟಾಕಿ ಆರ್ಸಿ ಅಂತ ನಮ್ಮ ಡ್ಯಾಡಿ ಗೊತ್ತಿಲ್ಲ. ಅದು ನಾನು ಯಾವ ತರ ಯಾವ ತರ ಆರಿಸ್ತೀನಿ ಅಂತ ಅದು ಗೊತ್ತಿಲ್ಲ. ಅಂಡ್ ನಮ್ಮ ಫ್ರೆಂಡಿಗೆ ಕರೆಕ್ಟ್ ಟ್ರೈ ಮಾಡ್ತಾ ಇದ್ದಾನೆ, ವಿಘ್ನೇಶ್ ಅಂತ ಇದ್ದಾನೆ. ನಮ್ಮ ಫ್ರೆಂಡಿಗೆ ಕರೆದ್ಬಿಟ್ಟು ಅವನ ಜೊತೆ ಹೋಗಿ ಪಟಾಕಿ ಹಾರಿಸ್ಬೇಕು. ಆ್ಯಂಡ್ ಅದು ನಾರ್ಮಲ್ ಪಟಾಕಿ ಅಲ್ಲ, ಆಟಮ್ ಬಾಂಬ್ ಅನ್ಕೊಳ್ಳಿ, ಆಟಮ್ ಬಾಂಬ್, ಲಕ್ಷ್ಮಿ ಬಾಂಬು. ಅದ್ರ ಮೇಲೆ ಒಂದಿಷ್ಟು ಏನಾದರೂ ವೆಸಲ್ಸ್ ಇಟ್ಬಿಟ್ಟು ಹಾರ್ಸೋಣ, ಅದು ಫ್ಲೈ ಆಗುತ್ತಲ್ಲ, ನೆಕ್ಸ್ಟ್ ಲೆವೆಲ್ ನೋಡ್ಬೋದು. ಸೊ ಬನ್ನಿ ಗೈಸ್, ಹಾಗೆ ಆಟಮ್ ಬಾಂಬ್ ಬಾಯಲ್ಲಿಟ್ಟು ಟ್ರೈ ಮಾಡೋಣ. No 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 just kidding guys, just kidding, ಆ ಥರ ಏನು ಮಾಡಲ್ಲ. ಬಟ್ ನೆಕ್ಸ್ಟ್ ಲೆವೆಲ್ ಫನಿ ಮಾಡೋಕೆ ನಾನು ಟ್ರೈ ಮಾಡ್ತೀನಿ, ನೋಡ್ತಾರೆ ಗೈಸ್. ಔಟ್ಡೋರಲ್ಲಿ ಸಿಗ್ತೀನಿ, ಆ ಪಟಾಕಿ ಪರ್ಚೇಸ್ ಮಾಡಿ ಸೀಕ್ರೆಟ್ ಆಗಿ ಗೈಸ್, ಸೀಕ್ರೆಟ್ ಸೀಕ್ರೆಟ್ ಗೈಸ್. ನಾನು ಸಿಗ್ತೀನಿ ಪಟಾಕಿ ತೊಗೊಂಡ್ಮೇಲೆ. ಆ್ಯಂಡ್ ಅಟಮ್ ಬಾಂಬ್ ತೊಗೊಂಡು, ಪರ್ಸ್ನಲಿ ಅಟಮ್ ಬಾಂಬ್ ತೊಗೊಂಡು ಹಾಡ್ಸೋಣ ಬನ್ನಿ ಗೈಸ್. ನಮ್ಮ ಡ್ಯಾಡಿ ಗೊತ್ತಿಲ್ಲ ಆ್ಯಕ್ಚುಲಿ, ಬಟ್ ಸೇಫ್ಟಿನ ಮೇಂಟೈನ್ ಮಾಡಿಕೊಂಡು ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಬನ್ನಿ. ಇದೊಂದು ಎಕ್ಸ್ಪೆರಿಮೆಂಟ್. ದೀಪಾವಳಿ ಬಂದಿದೆ ಅಂದರೆ ಪಟಾಕಿ ಹಾರಿಸಿಲ್ಲ ಅಂದರೆ ಆಗತ್ತಾ? ಖಂಡಿತ ಆಗಲ್ಲ. ನಮ್ಮ ಲೆವೆಲ್ಗೆ ಬೇಕಾಗಿರೋ ಪಟಾಕಿ ಚುರ್ಚುರು ಬತ್ತಿ ಎಲ್ಲ ಇರುತ್ತೆ, ಅದೆಲ್ಲ ಬೇಡ ಅಂದ್ಬಿಟ್ಟು ನಾವು ಅಟಮ್ ಬಾಂಬು ಮತ್ತು ಏನಂತಾರೆ ಗೈಸ್, ಅದು ಅಟಮ್ ಬಾಂಬ್ ಮತ್ತು ಲಕ್ಷ್ಮಿ ಬಾಂಬ್ ತೊಗೊತಾ ಇದ್ದೀನಿ. ಒಂದಿಷ್ಟು ಬಾಂಬ್ಸ್ ಇದೆ, ಅದನ್ನ ತೊಗೊತಾ ಇದ್ದೀನಿ. ಯಾವ ಬಾಂಬ್ಸ್ ತೊಗೊತೀನಿ, ಹಂಡ್ರೆಡ್ ರುಪೀಸ್ ಇಲ್ಲ ಟೂ ಹಂಡ್ರೆಡ್ ಒಳಗಡೆ ಯಾವ್ದಾರ ಒಂದು ಬಾಂಬ್ಸ್ ತೊಗೊತೀನಿ ಒಂದಿಷ್ಟು, ಅದನ್ನು ಹಾರಿಸಿ ನೋಡೋಣ. ನಮ್ಮ ಲೆವೆಲ್ಗೆ ಮಜಾ ಮಾಡಬೇಕಲ್ಲ, ನಮ್ಮ ಲೆವೆಲ್ ದೀಪಾವಳಿ ಆಚರಣೆ ಮಾಡ್ಬೇಕಂತ ಟ್ರೈ ಮಾಡೋಣ ಬನ್ನಿ, let's go. And ನಮ್ಮ ಡ್ಯಾಡಿ ಶಾಕ್ ಆಗ್ತಾರೆ vlog ನೋಡಿದ್ಮೇಲೆ, ಯಾಕಂದರೆ ಅಟಮ್ ಬಾಂಬ್ ಆರ್ಸ ಅವ್ರು ಕೊಡ್ಸಲ್ಲ ಅಂತಂದ್ರು. ಬಟ್ ನೋಡೋಣ, ಅವ್ರು ಮಾತ್ರ ಕೊಡ್ಸಲ್ಲ, ನಾನು ಸೀಕ್ರೆಟ್ ಹೋಗ್ತೀವಿ ಅಂತ ಇದ್ದೀನಿ. But taking a little crazy risk, let's go guys. ಅದು ಹಾರಿಸೋದು ಇನ್ನು ಡಬಲ್ ರಿಸ್ಕ್, ನೋಡೋಣ ನನ್ನ ಕಡೆ ಹಾರ್ಸೋಕ್ಕಾಗುತ್ತಾ ಇಲ್ಲ ಅಂತ ನೋಡ್ತಾ ಇರಿ ವ್ಲಾಗಲ್ಲಿ. ಸೊ ಗೈಸ್, ನಾನಿವತ್ತು ಆಟಮ್ ಬಾಂಬ್ನ ವೆಸಲ್ ಕೆಳಗಡೆ ಇಟ್ಬಿಟ್ಟು ಹಾರಿಸ್ಬೇಕು. ಆ ವೆಸಲ್ ಯಾವ ಲೆವೆಲ್ ಬ್ಲಾಸ್ಟ್ ಆಗುತ್ತೆ, ಅದಕ್ಕೆ ಏನಾಗುತ್ತೆ ಅಂತ ನೋಡೋಣ. ಫುಲ್ ವಿಡಿಯೋ ನೋಡಿ ಯೂಟ್ಯೂಬಲ್ಲಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಿಗ್ತೀನಿ ಗೈಸ್ ವೀಡಿಯೋದಲ್ಲಿ. ಗೈಸ್, ಮೇನ್ ಥಿಂಗ್ ಒಂದು ಯಾವ್ದಾರು ಒಂದು ರೀಸನ್ ಹೇಳಿ ಮನೆಯಿಂದ ಹೊರಗೆ ಹೋಗಬೇಕು. ಫಸ್ಟ್ ಇವಾಗ ಊಟ ಮಾಡಿದ್ದಾರೆ ಆ್ಯಂಡ್ ಬ್ರೇಕ್ಫಾಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ದಿವಾಲಿನ ಸೆಲೆಬ್ರೇಷನ್ ನಮ್ಮ ಲೆವೆಲ್ಗೆ ಆಚರಣೆ ಮಾಡೋಣ. But secret guys, secret. And ಹಾರ್ಸೋಕೆ try ಮಾಡೋಣ. ಅಟಮ್ ಬಾಂಬ್ ಬಾಯಲ್ಲಿಟ್ಟು ಹಾರಿಸಿದ್ರೆ ಅಷ್ಟೇ ಕತೆ ಗೋವಿಂದ ಗೈಸ್. ಬೆಳಗ್ಗೆ ಮಾಡಿರುವ ದೀಪ ನೋಡಿ ಹೆಂಗಿದೆ ಅಂತ. ನೈಟ್ ಟೈಮ್ ಆಡಿಸ್ತೀನಿ, ನೈಟ್ ಟೈಮ್ ಹಚ್ತೀನಿ ಗೈಸ್. ಓಲ್ಡ್ ವ್ಲಾಗಲ್ಲಿ ನೋಡಿ, ಓಲ್ಡ್ ವ್ಲಾಗಲ್ಲಿ ಆಲ್ರೆಡಿ ಬಂದಿದೆ ಇದು ಹೆಂಗೆ ಹೆಂಗೆ ಹಚ್ಚಿದ್ದೀನಿ ಅಂತ. ಇಲ್ಲ, ಈ ವ್ಲಾಗಲ್ಲಿ ಬರುತ್ತೆ ಗೈಸ್, ಈ ವ್ಲಾಗಲ್ಲಿ ನೋಡ್ತಾರೆ. ಜೋರಾಗಿ ಬಿಡು ಬಿಡು ಬಿಡು. ಸೊ ಗೈಸ್, ಎಲ್ಲರಿಗೂ welcome back to my new vlog. So ಇವತ್ತಿನ ವ್ಲಾಗಲ್ಲಿ ನಾವು ರಾಕೆಟ್ ಬಾಣ ಆಡ್ಸೋಕೆ ಹೋಗ್ತಾ ಇದೀವಿ. ಆ್ಯಂಡ್ ನಮ್ಮ ಫ್ರೆಂಡ್ ನನ್ನ ಜೊತೆ ಇದ್ದಾನೆ, ಅವನೇ ರಾಕೆಟ್ ಬಾಣ ತಂದಿರೋದು. ನೋಡಿ ಹೆಂಗ್ ಆಡಿಸ್ತಾನೆ ಅಂತ. Let's go guys. Diwali ಬಂದಿದೆ, ಹಾಗಂತ ನಾವು ಇವಾಗ ರಾಕೆಟ್ ಬಾಣನ ಆಡ್ಸೋಕೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿದೆ ರಾಕೆಟ್ ಬಾಣ ಟೋಟಲ್, ಚೆಕ್ ಮಾಡಿ ಹೆಂಗಿದೆ ಪಾಕೆಟ್ ಅಂತ. ಆ್ಯಂಡ್ ಇವಾಗ ನಾವು ರಾಕೆಟ್ ಆಡ್ಸೋಕೆ ಹೋಗ್ತಾ ಇದೀವಿ. Three two one, let's go. So guys, ನಾನಿವಾಗ ರಾಕೆಟ್ ಬಾಣ ಆಡಿಸ್ತಾ ಇದ್ದೀನಿ. ಆ್ಯಂಡ್ ಹೆಂಗ್ ಆಡುತ್ತಂತ ಬನ್ನಿ ನೋಡೋಣ. Let's go, be excited guys. ಆಯ್ತು ಆಯ್ತು ಆಯ್ತು, ಬಾ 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 ಬಾ. ಗೈಸ್, ನಾನು ಹೇಳ್ತೀನಿ ನಮ್ಮ ಫ್ರೆಂಡಿಗೆ ಪಟಾಕಿ ಹತ್ತಿದೆ ಅಂತ, ಬಟ್ ನಮ್ಮ ಫ್ರೆಂಡ್ ಹೇಳ್ತಾನೆ ನೋಡಿ ಏನು ಹೇಳ್ತಾನೆ ಅಂತ. ಒಂದ್ ಸೆಕ್, ಇದು ಇದು ಹಿಂಗೆ ಹೋಗಿ ಹಿಂಗೆ ಆರಾಗುತ್ತೆ ಗೈಸ್. ಇವಾಗ ಫಟ್ ಅಂತ ಊದಿನ ಕಡ್ಡಿ ತೊಗೊಂಡೋಗಿ ಇದನ್ನ ಹಚ್ಬೇಕು, ಬಟ್ ಸೇಫ್ಟಿ ತೊಗೊಂಡೇ ಹಚ್ತಾ ಇರೋದು, don't worry guys. Guys, ಇವಾಗ ನಾನು ಅಡಮ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವಾಗ ಫಟ್ ಅಂತ ಇದಕ್ಕೆ ಹಚ್ಚಿದ ತಕ್ಷಣ ಈಗ ಅಲ್ಲಿರೋ ವೆಸಲ್ ಮ್ಯಾಲೆ ಹೋಗ್ಬಿಡುತ್ತೆ. ಓ ಡನ್. ತ್ರೀ ಟೂ ಒನ್, ಮುಂದೆ ಬರೋ ಕ್ಯಾಮ್ರಾ, ಮುಂದೆ ಮುಂದೆ, come on come on, stop stop. ಇದ್ರ ಕಂಡೀಷನ್ ನೋಡಿ ಹೆಂಗಾಗಿದೆ ಅಂತ. ಮೊದಲೇ ಸಖತ್ತಾಗಿತ್ತು ಆ್ಯಂಡ್ ಇವಾಗ ಆಲ್ಮೋಸ್ಟ್ ಆಟಮ್ ಬಾಂಬ್ ಪವರಿಂದ ಫುಲ್ಲು ಇದಾಗ್ಬಿಟ್ಟಿದೆ. ಆಟಮ್ ಬಾಂಬ್ ಇನ್ನೂ ಸ್ವಲ್ಪ ಬೆಂಕಿ ಐತೆ. ಸೊ ಗೈಸ್, ನಾನು ಇವಾಗ ಹಚ್ತಾ ಇದ್ದೀನಿ ಆಟಮ್ ಬಾಂಬು ನೋಡಿ. Check it off, dangerous bomb.
ಹೋಯ್ತದು ಬಾಟಲ್ ಹೋಯ್ತು.
ಸೊ ಪೊಲ್ಯೂಷನ್ ನೋಡಿ, ಗ್ರೀನ್ ಪಟಾಕಿ. ಆ್ಯಂಡ್ ಇಲ್ಲಿ ನೋಡಿ ಬಾಟಲ್ ಹಣೆ ಬಾಟಲ್ ಕಂಡೀಷನ್ ನೋಡಿ ಗೈಸ್. ರಾಕೆಟ್ ಬಾಣಗ್ ಅಂತಂದಿದೆ. ಇವಾಗ ಆಲ್ ಪೊಸಿಷನ್ ಎಲ್ಲರ ರಾಕೆಟ್ ಆಡಿಸ್ಬೋದು ಗೈಸ್.
ಏನಾಗಲ್ಲ ರಾಕೆಟ್.
ಸೊ ಈಗ ರಾಕೆಟ್ ಬಾಣನ ಲಾಂಚ್ ಮಾಡಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ, let's go guys. Rocket ಕ್ರ್ಯಾಕರ್ನ ಆಡಿಸ್ತಾ ಇದೀವಿ. Three two one. ಮೇಲೆ ಮೇಲೆ ಫೋಕಸ್ ಮಾಡು ಗೈಸ್. vlog ಮಾಡ್ಕೊಂಡು ಇವಾಗ ಫಟ್ ಅಂತ ರಾಕೆಟ್ ಆಡ್ಸೋಣ, ಸ್ವಲ್ಪ ರಿಸ್ಕಿ ಇದೆ ಗೈಸ್.
ಏ ಅಯ್ಯ ನಿನ್ನ. ಹಾಂ, ಹಾಕ್ದೆ. ಆನ್ ಮಾಡಿ. ಆನಲ್ಲಿ ಆಯ್ತು.
ವಿಡಿಯೋನ ಸ್ಲೋ ಮೋಷನ್ ನೋಡು.
ಇಲ್ಲ ಇಲ್ಲ, ವಿಡಿಯೋ ವಿಡಿಯೋನು.
ಸೊ ಗೈಸ್, ಇವತ್ತಿನ ಕ್ರ್ಯಾಕರ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಗೈಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇನ್ಫಾರ್ಮೇಟಿವ್ ಇಲ್ಲ ಎಂಟರ್ಟೈನ್ಮೆಂಟ್ ಆಗಿದ್ರೆ ಲೈಕ್ ಮಾಡಿ ಗೈಸ್. ಗೈಸ್, ಇಲ್ಲಿ ತನಕ ನೀವು ನೋಡಿದ್ರಿ ನಾನು ಪಟಾಕಿ ಹಾಕೋದು ಆ್ಯಂಡ್ ಪಟಾಕಿ ಹಾರಿಸೋದು. ಆ್ಯಂಡ್ ಇವಾಗ ನನ್ನ ಮನೆ ಹತ್ರ ನೈಟ್ ಟೈಮಲ್ಲಿ ಕ್ರ್ಯಾಕರ್ಸ್ ಹಾರಿಸ್ತಾರೆ ಆ್ಯಂಡ್ ಅದು ಹೇಗಿರುತ್ತೆ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ. ನೈಟ್ ಟೈಮಲ್ಲಿ ಸಿಗ್ತೀನಿ. ಸೊ ಗೈಸ್, ನೈಟ್ ಟೈಮಲ್ಲಿ ನಮ್ಮ ಮನೆ ಹತ್ರ ಜಸ್ಟ್ ಒಂದು ಚಿಕ್ಕದಾಗಿ ಇದು ಮಾಡಿದ್ದೀವಿ, ದೀಪ ಹಚ್ಚಿದ್ದೀವಿ. ಒಂದು ಎರಡು ಆರಕ್ಕೆ ಬಂದಿದೆ, ಮತ್ತೆ ಕರೆಕ್ಟಾಗಿದೆ.
ಸೊ ಈ ಒಂದು ಲೈಟ್ ಯಾಕೋ ಸ್ವಲ್ಪ ಬ್ಲಿಮ್ ಅಂದರೆ ಕಡಿಮೆ ಆಗಿದೆ, ಡಮ್ ಆಗಿದೆ. Check it off, check it off. ಒಂದು ಆಫ್ ಆಗಿದೆ, ಮತ್ತೆ ಇವಾಗ ಆನ್ ಮಾಡಬೇಕು, ಸ್ವಲ್ಪ ಮುಂದೆ ಮಾಡಬೇಕು. ಆ್ಯಂಡ್ ಹಿಂಗೆ ನ್ಯಾಚುರಲ್ ಕಲ್ಚರ್ ಎಲ್ಲ ಫಾಲೋ ಮಾಡ್ತಾ ದೀಪ ಹಚ್ಚಿದೀವಿ ನೋಡಿ. ಇಲ್ಲಿ ನೆಕ್ಸ್ಟ್ ಲೆವೆಲ್. ಕ್ಯಾಮ್ರಾ ಮುಂದೆ ಹಾಕಿದರೆ ಇದಾಗ್ಬಿಡ್ತೀವಿ ಕ್ಯಾಮ್ರಾ. ಸೊ ಆವಾಗಲಿಂದ ಈ ಒಂದು ದೀಪ ಹಚ್ತಾ ಇದ್ದೀನಿ, ಮತ್ತೆ ಆರ್ತಾ ಇದೆ. ಆ್ಯಂಡ್ ಇವಾಗ ಮತ್ತೆ ಈ ದೀಪ ತೊಗೊಂಡು ಈ ದೀಪ ಹಚ್ಬೇಕು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವ್ಲಾಗಿಂದ ನಿಮ್ಗೆ ಏನಾದರೂ ಎಂಟರ್ಟೈನ್ ಆಗಿತ್ತು ಅನ್ಕೊತೀನಿ. ಇವತ್ತಿನ ವ್ಲಾಗಿಂದ ನಿಮಗೆ ಎಂಟರ್ಟೈನ್ ಆಗಿತ್ತು ಅಂತ ನಾನು ಅನ್ಕೊತೀನಿ ಗೈಸ್.
ನಮಗೆಲ್ಲ ಗೊತ್ತಾಗೋಯ್ತು.